ಆಶೋದಯ ಸಮಿತಿ ಕೊಡಗು ಜಿಲ್ಲೆ ಬ್ಲೂ ಬಾಯ್ಸ್ ಯುವಕ ಸಂಘ ಸುಂಟಿಕೊಪ್ಪ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಸುಂಟಿಕೊಪ್ಪ ಸಮೀಪದ ಪಂದ್ಯ ಎಸ್ಟೇಟ್ನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಪಂದ್ಯ ತೋಟದ ಮಾಲೀಕರಾದ ಡಿ ಬಸವಪ್ಪ ಉದ್ಘಾಟಿಸಿದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಕಣ್ಣು, ಬಿಪಿ, ಶುಗರ್ ಸೇರಿದಂತೆ ಇತರೆ ಆರೋಗ್ಯ ತಪಾಸಣೆಯನ್ನ ಮಾಡಲಾಯಿತು. ಸುತ್ತಲಿನ ಸುಮಾರು ಇನ್ನೂರಕ್ಕೂ ಹೆಚ್ಚು ಜನರು ತಪಾಸಣಾ ಶಿಬಿರದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದ ಪ್ರಯೋಜನವನ್ನು ಪಡ್ಕೊಂಡ್ರು. ಕಾರ್ಯಕ್ರಮದ ಆಯೋಜಕರಾದ ಗ್ರಾಮ ಪಂಚಾಯತ್ ಸದಸ್ಯ ಪ್ರಸಾದ್ ಕುಟ್ಟಪ್ಪ ಮಾತನಾಡಿ, ಈ ಭಾಗದಲ್ಲಿ ಜನರ ಆರೋಗ್ಯದ ದೃಷ್ಟಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಸದಸ್ಯರಾದ ಆಲಿಕುಟ್ಟಿ ನಾಗರತ್ನ, ಪನ್ಯತೋಟದ ವ್ಯವಸ್ಥಾಪಕರಾದ ಪೊನ್ನಪ್ಪ, ಮಂಜುನಾಥ್, ಆಶೋದಯ ಸೇವಾ ಸಮಿತಿಯ ಮುತ್ತಮ್ಮ, ವಿದ್ಯಾ ಸೇರಿದಂತೆ ಗಣ್ಯರು ಪಾಲ್ಗೊಂಡಿದ್ದರು.
ಇವರ ವತಿಯಿಂದ ಬಿ ಪಿ ಶುಗರು ಮತ್ತು ಕಣ್ಣಿನ ತಪಾಸಣೆ ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಆಯೋಜನೆಗೆ ಸ್ಥಳಾವಕಾಶವನ್ನು ಕೊಟ್ಟಿದ್ದಂಥ ಮಾಲೀಕರ ತೋಟದ ಮಾಲೀಕರಾದಂಥ ಮಾಲೀಕರಿಗೆ ಎಲ್ಲ ಊರಿನ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ನಾನು ಹೃದಯಾಂತರಾಳದ ನಮನಗಳನ್ನು ಹೇಳ್ತೀನಿ. ಮೊದಲಿಗೆ ಈ ಆಶೋದಯ ಸಮಿತಿ ನಾವು ಇವತ್ತು ಮೆಡಿಕಲ್ ಕ್ಯಾಂಪ್ ಮೂಲ ಉದ್ದೇಶ ಏನು ಅಂತಂದಾಗ, ಇದರ ಮೂಲ ಉದ್ದೇಶ ಅನಾರೋಗ್ಯ ಪೀಡಿತವಾಗಿ ಯಾರು ಇರ್ತಾರೆ ಮನೆಯಲ್ಲಿ, ಸೊ ಅವರಿಗೆ ಕ್ಯಾಂಪ್ನಿಂದ ಏನು ಪ್ರಯೋಜನ ಆಗ್ತದೆ ಅಂತಂದಾಗ, ನಾವು ಅವ್ರನ್ನ ಖುದ್ದಾಗಿ ಹೋಗಿ ಮಾತನಾಡಿಸುವಾಗ ಅವ್ರಿಗೆ ಇನ್ನಷ್ಟು ಒಂದು ಹುಮ್ಮಸ್ಸು ಬರುತ್ತೆ. ಮಲಗಿದಲ್ಲಿದ್ದಾಗ ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ಮಾತಿದೆ, ಅನಾರೋಗ್ಯ ಪೀಡಿತ ವ್ಯಕ್ತಿಯನ್ನ ಖುದ್ದಾಗಿ ಕಂಡು ಮಾತನಾಡಿ ಆತನಿಗೆ ನಾಲ್ಕು ಸಾಂತ್ವನದ ಮಾತಾಡಿದಾಗ ಆತನಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಆತನ ಆರೋಗ್ಯದಲ್ಲಿ ವ್ಯತ್ಯಾಸಗಳನ್ನು ಕಾಣಬಹುದು ಅಂತ ಹೇಳ್ತಾರೆ ವೈದ್ಯಕೀಯ ಕ್ಷೇತ್ರದಲ್ಲಿ. ಇವತ್ತು ಅದೇ ರೀತಿ ಖುದ್ದಾಗಿ ನಾವಿವತ್ತು ಬಂದು ಅವ್ರನ್ನ ಭೇಟಿ ಮಾಡಿಕೊಂಡು ಅವ್ರಿಗಿರುವಂತಹ ಅನಾರೋಗ್ಯದ ಬಗ್ಗೆ ತಪಾಸಣೆ ಮಾಡಿ ಆಶೋದಯ ಸಮಿತಿಯವರು ಕೇಳಿಕೊಂಡ ಮೇರೆಗೆ ತಕ್ಷಣಕ್ಕೆ ನಮಗೆ ಸಕಾರಾತ್ಮಕವಾಗಿ ಸ್ಪಂದನೆ ಕೊಟ್ಟಂತಹ ನಾಗರತ್ನ ಅಕ್ಕ, ಅದೇ ರೀತಿ ಮುತ್ತಮ್ಮ ಮೇಡಮ್, ನಮಗೆಲ್ಲ ರೀತಿಯಲ್ಲಿ ಈ ಮೊದಲು ಕೂಡ ನಮಗೆ ಅನೇಕ ಬಾರಿ ನೀವು ಸಹಕಾರವನ್ನು ಕೊಟ್ಟಿದ್ದೀರಿ. ನಿಮ್ಮ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ.
ಆಲ್ are welcome. ಮಾಡೋ ಕೆಲಸ ನಮಗೆ ಭಾಳ ಖುಷಿಯಾಗಿದೆ. ಆ, ಇವಾಗ I testing ಮತ್ತು ಬಿ ಪಿ ಮತ್ತು ಶುಗರ್ದು ಟೆಸ್ಟ್ ಮಾಡೋದು. ಇದು ನೀವೆಲ್ಲ ಯು ಪಿಯಿಂದ ಬಂದಿದ್ದೀರಂತಲ್ಲ, ಯು ಪಿಯಿಂದ ಬಂದ್ವಿ. ನೀವು ಎಲ್ಲ ಹೆಲ್ಪ್ ಮಾಡಿ ಯಾರ್ಯಾರಿಗೆ ಏನೇನು ಮಾಡಬೇಕು ಅವ್ರಿಗೆ ಉದ್ಧಾರ ಆಗಲಿ ಅಂತ ನಾನು ಕೇಳ್ಕೊಂಡು, thank you very much.
ಹಾಗಾಗಿ ಸಿಫಿಲಿಸ್ ಅಂತ ಪರೀಕ್ಷೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಉತ್ತಮ ಮೇಡಮ್ ಅವರು ಬಂದಿದ್ದಾರೆ. ಅವ್ರು ನಿಮಗೆ ಕೌನ್ಸಿಲಿಂಗ್ ಮಾಡಿ ಟೆಸ್ಟಿಂಗ್ ಅನ್ನು ಕೂಡ ಮಾಡ್ತಾರೆ. ಹಾಗೆ ಕಣ್ಣಿನ ಪರೀಕ್ಷೆ ಕೂಡ.